ಎಸ್ ಬಿ ಐ ಬ್ಯಾಂಕ್ ವತಿಯಿಂದ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿಯಲ್ಲಿ ಯಾವುದೇ ಭದ್ರತೆ ಇಲ್ಲದೆ ಹತ್ತು ಲಕ್ಷದವರೆಗೆ ಸಾರ್ವಜನಿಕರಿಗೆ ಆರ್ಥಿಕ ನೆರವು ನೀಡುವ ನಿಟ್ಟಿನಲ್ಲಿ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಸ್ ಬಿ ಐ ತಿಪ್ಪಸಂದ್ರ ಶಾಖೆಯಲ್ಲಿ ಹಾಗೂ ಎಸ್ ಬಿ ಐ ದೊಮ್ಮಸಂದ್ರ ಶಾಖೆಯಲ್ಲಿ ಮತ್ತು ಎಸ್ ಬಿ ಐ ಸರ್ಜಾಪುರ ರೋಡ್ ಹಾಗೂ ಎಸ್ ಬಿ ಐ ಎಚ್ ಎಸ್ ಆರ್ ಲೇಔಟ್ ಸೆಕೆಂಡ್ ಸೆಕ್ಟರ್ ಶಾಖೆಯಲ್ಲಿ ಮುದ್ರಾ ಸಾಲದ ಮೇಳವನ್ನು ಹಮ್ಮಿಕೊಂಡಿತು ಎಂದು ಪ್ರಚಾರದ ವಾಹನಗಳಿಗೆ ಎಚ್ಎಸ್ಆರ್ ಲೇಔಟ್ ಬೆಂಗಳೂರು ಸೌತ್ನ ಎಸ್ ಬಿ ಐ ಬ್ಯಾಂಕ್ನ ರೀಸನಲ್ ಮ್ಯಾನೇಜರ್ ಎನ್ಸಿ ದಾಮೋದರ್ ಮತ್ತು ಸಹಾಯಕ ಮಹಾ ಪ್ರಬಂಧಕರಾದ ಶರತ್ ಕುಮಾರ್ ರೀಸನಲ್ ಆಫೀಸರ್ ಮತ್ತು ಮುಖ್ಯ ವ್ಯವಸ್ಥಾಪಕರಾದ ಗಜಾನನ್ ಚಲಾವಾದಿರವರು ಚಾಲನೆ ನೀಡಿದರು ಇನ್ನು ಕಾರ್ಯಕ್ರಮದಲ್ಲಿ ಆರ್ ಲೇಔಟ್ ಎಸ್ಬಿಐ ಬ್ಯಾಂಕ್ನ ಮ್ಯಾನೇಜರ್ ವೆಂಕಟೇಶ್ ವೇಟಪಾಳ್ಯಂ ಹಾಗೂ ಎಸ್ಬಿಐ ಬ್ಯಾಂಕ್ನ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು ನಮಸ್ಕಾರ ಭಾರತೀಯ ಸ್ಟೇಟ್ ಬ್ಯಾಂಕ್ ಎಚ್ ಎಸ್ ಆರ್ ಲೇಔಟ್ ರೀಸಿಯನ್ನಿಂದ ನಮ್ಮ ಗ್ರಾಹಕರಿಗೆ ಮತ್ತು ನಾಗರಿಕರಿಗೆ ಸುವರ್ಣ ಅವಕಾಶ ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಬರ್ತಾ ಇರೋದು ಮುದ್ರಾ ಯೋಜನಾ ಇದು ಎಲ್ಲರಿಗೂ ವ್ಯಾಪಾರಸ್ಥರಾಗಲಿ ಟ್ರೇಡರ್ಸ್ ಏನಾರ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋಂಥವ್ರಿಗೂ ಹತ್ತು ಲಕ್ಷವರೆಗೂ ಈ ಮುದ್ರಾ ಲೋನ್ ಸ್ಕೀಮಿಂದ ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಎಲ್ಲರಿಗೂ ಲೋನ್ ಕೊಡ್ಬೋದು ನಿಮ್ಮಲ್ಲಿ ನಮ್ಮ ಬ್ರಾಂಚಸ್ ಇಂದಿರಾನಗರ್ ಬೆಲಂದೂರು ಸರ್ಜಾಪುರ್ ಹೊಸೂರು ರೋಡ್ ಹೆಚ್ ಎಸ್ ಆರ್ ಇದೆಲ್ಲ ಕಡೆ ಇದೆ ನಾವು ನಾಳೆ ಇವತ್ತು ನಾಳೆ ನಾಡಿದ್ದು ಮೂರು ದಿನ ಈ ಪ್ರೋಗ್ರಾಮ್ ಇರುತ್ತೆ ಹದಿನಾರನೋ ತಾರೀಕು ಬ್ರ್ಯಾಂಚಸ್ಸಲ್ಲಿ ಎಲ್ಲರೂ ಅಪ್ಲಿಕೇಶನ್ಸ್ ಸಬ್ಮಿಟ್ ಮಾಡಿದರೆ ಅಲ್ಲಿ ತುರಂತ ಅಲ್ಲಿನೇ ಸಿಗ್ನೇಚರು ಸ್ಯಾಂಕ್ಷನಿಂಗ್ ಅಥಾರಿಟಿ ಮಾಡಿಬಿಟ್ಟು ಪ್ರೀ ಅಪ್ರೂವ್ಡ್ ಲೋನ್ ಕೊಡ್ತೀವಿ ಇದು ಸುವರ್ಣ ಅವಕಾಶನ ಎಲ್ಲರೂ ಉಪಯೋಗಿಸಿ ನೀವು ಎಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬನ್ನಿ ಈ ಗೌರ್ಮೆಂಟ್ ಸ್ಕೀಮಲ್ಲಿ ನಿಮಗೆ ವ್ಯಾಪಾರ ಉದ್ಯಮ ಆಗಲಿ ಅಂತ ನಾವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಮತ್ತು ನಮ್ಮ ಕ್ರೆಡಿಟ್ ಸೊಸೈಟಿ ನಮ್ಮ ಲೋನ್ ಪ್ರಾಸೆಸ್ ಮಾಡೋ ಅಂಥವರು ನಮ್ಮ ಎಸ್ ಎಮ್ ಇ ಸೆಂಟರ್ ಅಂತಾರೆ ಅಂತೀವಿ ಬಿಸ್ನೆಸ್ ಲೋನ್ಸ್ ಎಲ್ಲ ಮಾಡೋವಂಥವ್ರು ಎ ಜಿ ಎಮ್ಮು ಎಲ್ಲರೂ ಬ್ರ್ಯಾಂಚ್ ಮ್ಯಾನೇಜರ್ಸು ಈ ಪ್ರೋಗ್ರಾಮ್ಗೆ ಮಾಡೋವಂಥ ಒಂದು ಟಾಸ್ಕ್ ಫೋರ್ಸು ಎಲ್ಲರೂ ಇದು ಮುಂದಗು ನಡೀಲಿ ಅಂತ ಹೋಗ್ತಾ ಇದ್ದೀವಿ ಪಿ ಎಮ್ ಎಮ್ ವೈ ಮುದ್ರಾ ಯೋಜನಾ ಮತ್ತು ಸ್ಟ್ಯಾಂಡಪ್ ಇಂಡಿಯಾ ಸ್ಟ್ಯಾಂಡಪ್ ಇಂಡಿಯಾದಲ್ಲಿ ಎಸ್ ಸಿ ಎಸ್ ಟಿ ಅವರು ಯಾವುದೇ ಹೊಸ ಉದ್ಯಮಕಾರ ಆಗ್ತಾರೆ ಯಾವುದೇ ಹೊಸ ಉದ್ಯಮ ಮಾಡ್ತಾರೆ ಅದಕ್ಕೆ ಈ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಒಂದು ಕೋಟಿ ವರೆಗೂ ನಿಮಗೆ ಯಾವುದೇ ಸೆಕ್ಯೂರಿಟಿ ಇಲ್ಲದೆ ನಾವು ಕೊಡ್ಬೋದು ನೀವು ಉದ್ಯಮನಾಗಿರಿ ಮುಂದಕ್ಕೆ ನಡೀರಿ ಅಂತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಚೇತನ ಇದೆ ಮತ್ತು ಇನ್ನೊಂದು ಸ್ಕೀಮು ಇದರಲ್ಲಿದೆ ವಿಶ್ವಕರ್ಮ ಆಗಲಿ ಪಿ ಎಮ್ ಸ್ವನಿಧಿ ಆಗಲಿ ಯಾವುದೇ ವಿಷಯದಲ್ಲಿ ಆದ್ರೂ ಗ್ರಾಹಕರಿಗೆ ನಾಗರಿಕರಿಗೆ ನಾವು ಒತ್ತರ ಇದ್ದೀವಿ ನಮ್ಮ ಫೆಸಿಲಿಟೀಸ್ ಎಲ್ಲ ನಿಮ್ಮವರೆಗೂ ರೀಚ್ ಆಗಲಿಕ್ಕೆ ನಾವೇ ನಿಮ್ಮ ಡೋರ್ ಟು ಡೋರ್ ಬರ್ತಾ ಇದ್ದೀವಿ ಇದು ವೆಹಿಕಲ್ಸು ಈ ಬೆಂಗಳೂರು ಈಸ್ಟು ಬೆಂಗಳೂರು ಸೌತ್ ಎಲ್ಲ ಓಡಾಡ್ತಾ ಇರ್ತದೆ ಮಾಹಿತಿ ಇಲ್ಲಿನೂ ಸಿಗತ್ತೆ ಬ್ರ್ಯಾಂಚಲ್ಲಿ ಸೆಲೆಕ್ಟೆಡ್ ಬ್ರ್ಯಾಂಚಸ್ಸಲ್ಲಿ ಸಿಗತ್ತೆ ನೀವೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ವಿನಮ್ರತ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ವೆರಿ ಮಚ್ ಇದರಲ್ಲಿ ಫಸ್ಟು ಕೆ ವೈ ಸಿ ಬೇಕಾಗತ್ತೆ ಅಂದರೆ ಅವ್ರದ್ದು ಪ್ಯಾನು ಆಧಾರು ಮತ್ತು ಇದು ಉದ್ಯಮಕಾರ ಉದ್ಯಮ ಆಧಾರ್ ಈ ಮೂರೂ ಬೇಕು ಮತ್ತು ಏನು ಅವರು ಬಿಸ್ನೆಸ್ ಮಾಡ್ತಾರೆ ಮತ್ತು ಏನನ್ನ ಪರ್ಚೇಸ್ ಮಾಡ್ತಾರೆ ಅಂದರೆ ಅದಕ್ಕೆ ಸಂಬಂಧಪಟ್ಟದ್ದು ಕೊಟೇಶನ್ ಆಗಲಿ ಬಿಲ್ ಆಗಲಿ ಇದು ಮುಖ್ಯವಾಗಿ ಇರೋದಂಥವು ಅದಾದ ನಂತರ ಅವ್ರದ್ದು ಏನೇನು ಸಿಬಿಲ್ ನೋಡ್ತೀವಿ ನೋಡಿಬಿಟ್ಟು ಉದ್ಯಮ ಸರಿ ಇದೆ ಅಂತ ಹೇಳಿದರೆ ಇಮ್ಮಿಡಿಯೆಟ್ಲಿ ಅಲ್ಲೇ ಆನ್ ಅಪ್ರೂವಲ್ ಇನ್ ಪ್ರಿನ್ಸಿಪಲ್ ಸ್ಯಾಂಕ್ಷನ್ ಕೊಡ್ತೀವಿ ಎಲ್ಲರಿಗೂ ನಮಸ್ಕಾರ ಈ ಗೌರ್ಮೆಂಟ್ ಆಫ್ ಇಂಡಿಯಾ ನಮ್ಮ ಭಾರತ ಸರ್ಕಾರದ ನಡೆಸೋಂಥ ಈ ಕ ಕಾರ್ಯಕ್ರಮ ಈ ಕಾರ್ಯಕ್ರಮದಿಂದ ನಮ್ಮ ಸುಶಿಕ್ಷಿತ ಯುವಕರಿಗೆ ಇದು ಒಂದು ಸುವರ್ಣ ಸಂಧಿ ಇದೆ ಸೊ ಈ ಇದರಲ್ಲಿ ಈ ಈ ಸ್ಕೀಮಲ್ಲಿ ಎಸ್ಪೆಷಲಿ ಸ್ಟ್ಯಾಂಡಪ್ ಇಂಡಿಯಾ ಸ್ಕೀಮಲ್ಲಿ ನಾವು ಲೋನ್ ಅಪ್ ಟು ಒನ್ ಬ ಅವ್ರಿಗೆ ಸಿಗ್ಬೋದು ಇಲಿಜಿಬಲ್ ಇದ್ದರೆ ಆಮೇಲೆ ಈ ಟ್ಯಾಟ್ ಕೂಡ ಇದೆ ನಮಗೆ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ ಮೇಲೆ ಒಂದು ನಾಲ್ಕು ವಾರದಲ್ಲಿ ನಾವು ಇದು ಲೋನ್ ಸ್ಯಾಂಕ್ಷನ್ ಅಥವಾ ರಿಜೆಕ್ಟ್ ಮಾಡಬೇಕಾಗತ್ತೆ ಸೊ ಹಾಗಾಗಿ ಇದರಲ್ಲಿ ಟ್ಯಾಟ್ ಇರೋದ್ರಿಂದ ಇದರಲ್ಲಿ ಯಾವ ಯಾವುದೇ ಥರ ಇದು ಆಪ್ಸ್ಟಕಲ್ಸ್ ಯಾವುದು ಇರಲ್ಲ ಇರೋಲ್ಲ ನಮ್ಮ ಇವರಿಗೆ ಯುವಕರಿಗೆ ಯಾರು ಯಾರು ಇದು ಲೋನ್ ಪಡಿಬೇಕಂತ ಅಂತ ಇದ್ದಾರೆ ಅವ್ರಿಗೆ ಯಾವ ಯಾವ ಥರದ್ದು ಈ ಥರದಲ್ಲಿ ಆಪ್ಸ್ಟೆಕಲ್ ಇರಲ್ಲ ಸೊ ಹಾಗಾಗಿ ಎಲ್ಲ ಯುವಕರಿಗೆ ನಮ್ಮ ಎಸ್ ಬಿ ಐ ಮತ್ತು ಎಸ್ ಬಿ ಐ ಪರವಾಗಿ ನಾನು ಏನು ವಿನಂತಿಸ್ತೇನೆ ಅಂದರೆ ಈ ಸುವರ್ಣ ಸಂದಿದ್ದು ಅವರು ಈ ಲಾಭ ಪಡಿಬೇಕು ಅಂತ ನಮ್ಮ ಶರತ್ ಕುಮಾರ್ ಎ ಜಿ ಎಮ್ ಎಸ್ ಎಮ್ ಎ ಸಿ ಸೊ ಐ ಆಮ್ ರಿಪ್ರೆಸೆಂಟಿಂಗ್ ದ ಅವರ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ದ ಎಸ್ ಎಮ್ ಇ ಸೆಂಟರ್ ವೇರ್ ಆರ್ ವಿ ಪ್ರೊಸೆಸ್ ಲೋನ್ ಅಪ್ಲಿಕೇಶನ್ಸ್ ಅಪ್ ಟು ಟು ಕ್ರೋಡ್ಸ್ So here primarily we are focusing on uh, Mudra loan applications up to 10 lakhs and stand-up India from up to 10 lakhs to one crore. So here uh, on behalf of the branches which are in the HSR layout uh, and the regions, uh, we are making all effort to popularize and uh, educate the customers. Uh, for uh, applications which we can receive in Mudra and stand Up India. The basic documents as uh, already have been advised by our team, conceive a loan application, with Registration certificate, then the KYC documents are required and whatever business activity they want to conduct, uh, for that the uh, supporting documents, invoice, quotation, project costs are required. So we on behalf of the SME uh, Centre and uh, the RBO team, we together we want to uh, popularize and create awareness and try to sanction the maximum number of proposals within the uh, max, minimum time. So we are committed to encourage and promote Government of India scheme, of our Prime pra Minister Mudra scheme and Stand Up India scheme. Uh, all are welcome to avail the facility. Thank you. LR, we uh, we are from state bank of india and we are conducting uh, loan melas especially government sponsored schemes like mudra loan stand up india and other uh, other government schemes like pm viswakarma and any other financial facility from the state bank of india we are readily available on 16th of this month at different branches in bangalore and you are all invited to fulfill your financial needs wherever your business requirement is there on that day thank you